ಎಲ್ಲ ಗಣ್ಯಾತಿ ಗಣ್ಯರೇ ಮುಖಂಡರುಗಳೇ ಹಿರಿಯರೇ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಿರತಕ್ಕಂಥ ಪಕ್ಷದ ಎಲ್ಲ ಕಾರ್ಯಕರ್ತರೇ ಮಾಧ್ಯಮ ಮಿತ್ರರೇ ತಮ್ಮೆಲ್ಲರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಮನಸ್ಪೂರ್ವಕವಾದಂತಹ ಸ್ವಾಗತ ಕೋರ್ತಾ ಇದ್ದೀನಿ ಪಿಚಲೆ ಮೇ ಹಮ್ನೆ ಕಾನ್ಸ್ಟಿಟ್ಯೂಷನ್ ಕಿ ರಕ್ಷಾ ಕಿ ಸಂವಿಧಾನ ಕಿ ರಕ್ಷಾ ಕೀ ಥಿ ಕಳೆದ ಚುನಾವಣೆಯಲ್ಲಿ ನಾವು ಸಂವಿಧಾನದ ರಕ್ಷಣೆ ಏನ ಮಾಡಿದೀವಿ ಸಂವಿಧಾನಾನ ಉಳ್ಸಂತ ಕೆಲಸನಾ ಮಾಡಿದ್ದೇವೆ ಈ ಜೋ ಕಿತಾಬ್ ಹೈ ಇಸ್ಮೇ ಭಾರತ ಕಿ ہزارೋ ಸಾಲ್ ಕಿ ವಿಚಾರಧಾರಾ ಹೈ ಈ ಯೊಂದು ಪವಿತ್ರವಾದಂತ ಪುಸ್ತಕ ಏನಿದೆ ಈ ಪವಿತ್ರವಾದಂತ ಗ್ರಂಥದಲ್ಲಿ ಭಾರತ ದೇಶದ ಸಾವಿರಾರು ವರ್ಷಗಳ ಇತಿಹಾಸ ಅಡಗಿದೆ ಇಸ್ಮೇ महात्मा गांधी अंबेडकर जी जवाहरलाल नेहरू सरदार पटेल की आवाज गूंजती है ईوندು ಪವಿತ್ರವಾದ ಗ್ರಂಥದಲ್ಲಿ ಮಹಾತ್ಮ ಗಾಂಧೀಜಿ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು जवाहरಲಾಲ್ ನೆಹರುಜಿ ಅವರು ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರ ಧ್ವನಿ ಇದರಲ್ಲಿ ನಮೂಕ ಕೇಳಿ ಬರ್ತಾ ಇದೆ ಮಗರ್ ಈ ಪುಸ್ತಕ میں ಬಸವಣ್ಣಜಿ ನಾರಾಯಣ ಗುರು ಫುಲೆ ಇನ್ ಕಿ ಈ ಒಂದು ಗ್ರಂಥದಲ್ಲಿ ಬಸವಣ್ಣ ಅವರ ಧ್ವನಿ ಪುಲೆ ಅವರ ಧ್ವನಿ ಎಲ್ಲರ ಧ್ವನಿ ಕೂಡ ಕೇಳಿ ಬರ್ತಾ ಇದೆ ಇಸ್ಕಿ ನೀವ್ ಇಸ್ಕಾ ಫೌಂಡೇಶನ್ ಒನ್ ಮ್ಯಾನ್ ಒನ್ ವೋಟ್ ಈ ಒಂದು ಪುಸ್ತಕದ ಮೂಲಭೂತ ಅಡಿಪಾಯ ಏನಂತಂದ್ರೆ ಒಬ್ಬ ಮನುಷ್ಯನಿಗೆ ಒಂದೇ ಮತ अनंतत दो अदराली पाया हर हिंदुस्तानी नागरिक को यह संविधान एक वोट का अधिकार देता है प्रतियोग भारतीय प्रजेगु कुड़ा इस संविधान पुस्कर मुकात्रवागी ओंदे ओंदु मतदा हक को ये लारगु कुड़ा पिछले चुनाव में बीजेपी ने कहा मोदी जी ने इनके नेताओं ने इस पर आक्रमण किया ಕಳೆದ ಚುನಾವಣೆಯಲ್ಲಿ ಬಿಜೆಪಿಯ ಮುಖಂಡರು ನರೇಂದ್ರ ಮೋದಿಜಿ ಅವರು ಅವರ ಪಕ್ಷದ ಕಾರ್ಯಕರ್ತರು ಈ ಒಂದು ಪವಿತ್ರವಾದಂತಹ ಗ್ರಂಥದ ಮೇಲೆ ಬೇರೆ ಬೇರೆ ರೀತಿಯಾದಂತಹ ಪ್ರಹಾರಗಳನ್ನ ಮಾಡಿದ್ದಾರೆ ಹಿಂದೂಸ್ತಾನ್ ಕಿ ಸಂಸ್ಥಾ ಕೋ ಖತ ಕರ್ಕೆ ಪರ ಆಕ್ರಮಣ ಕಿಯ ಭಾರತ ದೇಶದ ವಿವಿಧವಾದಂತ ಸಂಸ್ಥೆಗಳನ್ನ ಅದರ ಮೇಲೆ ಪ್ರಹಾರ ಮಾಡಿ ಈ ಒಂದು ಸಂವಿಧಾನನ ಮುಗಿಸಂತ ಷಡ್ಯಂತ್ರ ಪ್ರಯತ್ನ ಮಾಡಿದ್ರು पिछले चुनाव में हमारे सामने एक सवाल उठा कड़ चुनाव प्रश्न उद्भव लोकसभा का चुनाव हुआ उसके बाद महाराष्ट्र का चुनाव होता है लोकसभा चुनाव आयतु आ लोकसभा चुनाव बेन महाराष्ट्र राज्य अधानसभा चुनाव आयतु लोकसभा में हमारा गठबंधन महाराष्ट्र के चुनाव को जीतता है महाराष्ट्र के लोकसभा चुनाव नम इंडिया मैत्रीकूट अलत चुनाव और फिर चार महीने बाद बीजेपी महाराष्ट्र में विधानसभा जीतती है अदादर नाकु केवल नाक तिंग लड़े। बीजेपी अली विधानसभा चुनाव न ಆಶ್ಚರ್ಯಜನಕ ಥಾ ಇವತ್ತು ಅದರ ಪರಿಣಾಮ ಏನಾಗಿದೆ ಪತ್ತೋಡ್ ನಯ ವೋಟರೇ ವೋಟ್ ವಿಧಾನಸಭಾ ಇವತ್ತು ನಾವು ಆ ಒಂದು ಫಲಿತಾಂಶದಲ್ಲಿ ಪತ್ತೆ ಹಚ್ಚಿದ್ದೇನಂತಂದ್ರೆ ವಿಧಾನಸಭೆಯ ಚುನಾವಣೆಯಲ್ಲಿ ಹೊಸದಾಗಿ ಒಂದು ಕೋಟಿ ಜನ ಮತದಾನ ಮಾಡಿದ್ದಾರೆ ಅಂತೇಳಿ ನಯ ಲೋಕ जिन्होंने लोकसभा में अपना वोट नहीं डाला था जादू से ये विधानसभा में वोट डालने निकल आए 1 कोटि जना लोकसभाय चुनावनेली यारु ಮತ ಹಾಕಿರಲಿಲ್ಲవో ಆ ಜನ 1 कोटि जना ಹೊಸ್ತಾಗಿ ಮಹಾರಾಷ್ಟ್ರದಲ್ಲಿ ನಡೆದಂತ ವಿಧಾನ ಪರಿಷತ್ತಿನ ಚುನಾವಣೆಯಲ್ಲಿ ಮತದಾನ ಮಾಡಿರತಕ್ಕಂತದ್ದನ್ನು ನಾವು ಗಮನಿಸಿದ್ದೇವೆ ಔರ್ ಜಹಾ ಭಿ ಏ ನಯ ವೋಟರ್ ಆಯೆ ವಹಾ ಪರ್ ಬಿಜೆಪಿ ಚುನಾವಣಾ ಜಿತಿ ಅದರ ನೇರವಾದಂತ ಪ್ರತಿಫಲ ಏನಾಗುತ್ತೆ ಅಂತಂದ್ರೆ ಆ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷ ಜಯನ ಸಾಧಿಸುತ್ತೆ ನಮ್ಮ ಒಂದು ಮೈತ್ರಿಯ ಫಲಿತಾಂಶದಲ್ಲಿ ನಮ್ಮ ಮತಗಳ ಸಂಖ್ಯೆಯಲ್ಲಿ ಯಾವುದೇ ಒಂದು ಚೂರು ಕೂಡ ಕಡಿಮೆ ಆಗಿಲ್ಲ ಜಿತ್ನೆ ಹಮೆ ಲೋಕಸಭಾ ಮೇ ಮೇಲೆ ಉತ್ತನೇ ಹಮೆ ವಿಧಾನಸಭಾ ಮೇಲೆ ಮೇಲೆ ನಮ್ಗೆ ಲೋಕಸಭೆಯ ಚುನಾವಣೆಯಲ್ಲಿ ಎಷ್ಟು ಮತಗಳು ನಮ್ಗೆ ಸಿಕ್ಕಿತ್ತು ವಿಧಾನಸಭೆಯ ಚುನಾವಣೆಯಲ್ಲಿ ಕೂಡ ನಮ್ಗೆ ಅಷ್ಟೇ ಮತ ಸಿಕ್ತು ಸಾರಿಗೆ ವೋಟರ್ ಬಡಾಯ್ ಗಾಯಜೆ ಬಿಜೆಪಿ ಖಾತೆ ಮೇಲೆ ಆದ್ರೆ ಹೊಸದಾಗಿ ಏನು ಮತಗಳನ್ನ ಪಟ್ಟಿಗೆ ಸೇರಿಸಿದ್ರೆ ಆ ಎಲ್ಲ ಮತಗಳು ಕೂಡ ಬಿಜೆಪಿ ಪಕ್ಷದ ತೆಕ್ಕೆಗೆ ಹೋಗುವಂತಿಸೈಡ್ ಕ್ಯಾಚ್ ನಾ ಕುತ್ತು ನಾವು ತೀರ್ಮಾನ ಮಾಡಿದ್ವಿ ಈ ಒಂದು ಚುನಾವಣೆಯ ಪ್ರಕ್ರಿಯೆಯಲ್ಲಿ ಏನ ಒಂದು ಸಂದೇಹಸ್ಪದವಾದಂತ ವಿಷಯ ಇದೆ ಅಂತ ಹೇಳಿ ಕರ್ನಾಟಕಕ್ಕೆ ہماری جو સર્เवेज थी हमारी जो पोलिंग थी हमें 16 15 या 16 सीट दे रही थी ನಮಗೆ ಕರ್ನಾಟಕ ರಾಜ್ಯದಲ್ಲಿ ಲೋಕಸಭೆಯ ಚುನಾವಣೆ ಸಂದರ್ಭದಲ್ಲಿ ನಾವು ನಡೆಸಿದಂತ ಆಂತರಿಕವಾದಂತ ಸಮೀಕ್ಷೆಯಲ್ಲಿ ಖಚಿತವಾಗಿ ನಮಗೆ 15 ರಿಂದ 16 सीट bande ಬರುತ್ತಿರಂತ ವಿಶ್ವಾಸ ನಮಗಿದು અમારી पोलಿಂಗ್ کے مطابق 16 सीटों में हम आगे थे हमें जीतना था नमरिक समीक्षे स्पष्टवा कर्नाटक राज्य लोकसभा सीट और हम जीते नौ में। फलतांशत गेलो तो हमने सवाल पूछने शुरू किए आग ना प्रश्न प्रारंभ क्या सचमुच हम ये सीटें हारे थे ನಾವು ಎಲ್ಲ ಈ ರೀತಿಯಾದಂತಹ ಚುನಾವಣೆಗಳು ಈ ಕಾರಣದಿಂದಾನೇ ನಾವು ಸೋತಿದ್ದ ಚುನಾವಣೆ ಆಯೋಗ ಕಾಪಿ ಲಿಸ್ಟ್ ನಾವು ಚುನಾವಣೆ ಆಯೋಗದಲ್ಲಿ ಮನವಿ ಮಾಡ್ತಾ ಇದ್ವಿ ನಮ್ಗೆ ಡಿಜಿಟಲ್ ಕಾಪಿ ಕೊಡ್ರಿ ನಮ್ಮ ಮತದಾರರ ಪಟ್ಟಿ ಅಂತ ಹೇಳಿ ಮನವಿ ಮಾಡಿದಂತ ಸಂದರ್ಭದಲ್ಲಿ ಯಾವಾಗ್ಲೂ ಕೂಡ ಚುನಾವಣೆ ಆಯೋಗ ಆ ಮನವಿನ ನಿರಾಕಾರ ಮಾಡ್ತಾ ಇದ್ವಿ ನೈದಿ ಕಾನೂನು ಬದಲಿಯ ಅಂಕಿಯ ಮತದಾರರ ಪಟ್ಟಿನ ನಾವು ಮನವಿ ಮಾಡಿದ್ರೆ ಅದನ್ನ ನಿರಾಕಾರ ಮಾಡಿ ಅದನ್ನು ಬದಲಾಯಿಸಿ ಬಿಟ್ಟಿದ್ದಾರೆ ಅದ್ರ ಜೊತೆಗೆ ಹೊಸ ಆದೇಶನ ಓಡಿಸಿ ಚುನಾವಣಾ ಮತಗಟ್ಟೆಗಳಲ್ಲಿ ರೆಕಾರ್ಡಿಂಗ್ ಆದಂತ ವಿಡಿಯೋದ ದಿನದ ಒಳಗಡೆ ಹಳಸಂತ ಕುತಂತ್ರ ಮಾಡಿದ್ದಾರೆ ಲೋಕಸಭಾಸ್ ಶುರು ಆದ್ರಿಂದ ನಾವು ಒಂದು ಲೋಕಸಭಾ ಕ್ಷೇತ್ರದಿಂದ ನಮ್ಮ ನಾವು ಪ್ರಾರಂಭ ಮಾಡಿದ್ವಿ ಬ್ಯಾಂಗಲೋರ್ ಸೆಂಟ್ರಲ್ ಕಿ ಲೋಕಸಭಾ ವಿಧಾನಸಭಾ ಚುನಿ ಮಹಾದೇವಾಪುರ ಬೆಂಗಳೂರು ಕೇಂದ್ರ ಬ್ಯಾಂಗಲೋರ್ ಸೆಂಟ್ರಲ್ ಲೋಕಸಭೆ ಕ್ಷೇತ್ರದಲ್ಲಿ ಒಂದು ವಿಧಾನಸಭೆಯ ಕ್ಷೇತ್ರವಾದಂತಹ ಮಹಾದೇವಪುರ ಕ್ಷೇತ್ರದ ಪಲಿತಾಂಶನ ನಾವು ವಿಶ್ಲೇಷಣಿಸುತ್ತೆ ಮಾಡಿದ್ವಿ. ಔರ್ ಆಪ್ನೆ ಮೇರಾ ಕಲ್ ಪ್ರೆಸ್ ಕಾನ್ಫರೆನ್ಸ್ دیکھا ಹೋಗಾ. ಉಸ್ಮೇ ہمನೆ 100% ಸಾಬಿತ ಕರ್ دیا ہے۔ ಕಿ ইলেকશન ಕಮಿಷನ್ ಔರ್ ಬಿಜೆಪಿ ನೇ ಮಿಲ್ಕರ್ ಆಪ್ಸೆ ಕರ್ನಾಟಕ ಆಸೆ ಲೋಕಸಭಾ ಚುರಾಯಿ ہے۔ ನೀವು ನೆನ್ನೆ ನಾನ್ ಮಾಡಿದಂತ ಪತ್ರಿಕಾ ಗೋಷ್ಟಿಯಲ್ಲಿ ನೋಡಿರಬಹುದು. ನಾವು ಫಸ್ಟ್ ಪತ್ರಿಕಾ ಗೋಷ್ಟಿಯಲ್ಲಿ 100ಕ್ಕೆ 100 ಸಾಬಿತ ಮಾಡಿದೀವಿ. ಚುನಾವಣಾ ಆಯೋಗ मत बीजेपी पक्ष सरको चुनाव मोस न महादेवापुर में साढ़े छह लाख वोट हैं असेंबली में महादेवपुर मतक्षेत्र आरूवरे लक्ष मतल और उसमें से एक लाख दो सौ पचास वोट चोरी किए गए अदर लक्ष ಇನ್ನೂರ ಐವತ್ತು ಮತಗಳನ್ನ ಇವತ್ತು ಆಗಿದೆ ಹೇಳಿ ಘಂಟಾ ಘೋಷವಾಗಿ ಹೇಳ್ತೀನಿ ಮತ ಮೇಕ್ ಚೋರಿ ಕ್ಯಾ ಅದ್ರ ಅರ್ಥ ಏನಂತಂದ್ರೆ ಆರು ಮತಗಳಲ್ಲಿ ಒಂದು ಮತನ ಇವರು ಕಳ್ತನ ಮಾಡಿದಾರೆ ಅಂತೇಳಿ ಪಾ ತರೀಕೆ ಚೋರಿ ಐದು ವಿಧಗಳಲ್ಲಿ ಈ ಮತಗಳ ಕಳ್ತನ ಆಗಿದೆ ಡೂಪ್ಲಿಕೇಟ್ ವೋಟರ್ ಏಕ್ ವೋಟರ್ ಅನೇಕ ಬಾರ್ ವೋಟಿಂಗ್ ಕರ್ರೆ ದ್ವಿಪ್ರತಿಯ ಮತದಾರರ ಏನು ಪಟ್ಟಿ ಇರ್ತದೆ ಅದರಲ್ಲಿ ಒಬ್ಬ ಮತದಾರ ಹಲವಾರು ಬಾರಿ ಅವರ ಹೆಸರುಗಳು ಮತಪಟ್ಟಿಯಲ್ಲಿ ಬರ್ತಾಂಗ್ ಬೂತ್ ಪೋಲಿಂಗ್ ಬೂತ್ ಡಾಲ್ ರಾಯ್ ನಾಲ್ಕ್ ನಾಲ್ಕು ಐದು ಮತಗಟ್ಟೆಗಳಲ್ಲಿ ಅವನು ಹೋಗಿ ಮತದಾನ ಎಸೆ ಇದ್ದಾರೆ ಬಾರ ಹಜಾರ್ ವೋಟರ್ ಈ ರೀತಿಯಾದಂತದ್ದು ಸರ್ ಸಮಾನವಾಗಿ ಹನ್ನೆರಡು ಸಾವಿರ ಮತಗಳು ಇವತ್ತು ನಾವು ಕಂಡಿದ್ದೇವೆ ಫೇಕ್ ಅಂಡ್ ಇನ್ವ್ಯಾಲಿಡ್ ಅಡ್ರೆಸ್ ಮತ್ಲಬ್ ಇನ್ಕ ಪತ ನಹಿ ಹೇ ಯಾ ಫಿರ್ ಜೀರೋ ನಂಬರ್ ಅಡ್ರೆಸ್ ಹೇ ನಕಲಿ ಆದಂತ ವಿಳಾಸಗಳಲ್ಲಿ ಅವರ ವಿಳಾಸ ಸಿಗದೆ ಇದ್ದಂತ ಅವರು ಈ ಪಟ್ಟಿಗಳಲ್ಲಿ ಇದ್ದಾರೆ ತಕರೀಬನ್ ಚಾಲೀಸ್ ಹಜಾರ್ ಎಸೆ ವೋಟ್ ಹೇ ಹತ್ತತ್ರ ನಲವತ್ತು ಸಾವಿರ ಈ ರೀತಿಯಾಗಿ ವಿಳಾಸ ಸಿಗದೆ ಇದ್ದಂತ ಮತದಾರರು ನಾವು ಗುರುತಿಸಿದ್ದೇವೆ ಬಲ್ಕ್ ವೋಟರ್ ಏಕ್ ಅಡ್ರೆಸ್ ಮೇ ಒಂದೇ ವಿಳಾಸದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಮತದಾರರ ನೊಂದಣೆಯಾಗಿರತಕ್ಕಂತದ್ದನ್ನ ನಾವು ಗುರುತಿದಿದೆವೆ ಏಕ್ ಬೆಡ್ ರೂಮ್ ಕಾ ಘರ್ ಹೈ ಔರ್ ಉಸ್ಮೇ 40 50 ಲೋಗ್ ರಹತೆ ಹೇ ಉನ್ ದೇ ಒಂದು ಕೊಟಡಿಯ ಮನೆ ಇದೆ ಆ ಒಂದು ಕೊಟಡಿಯ ಮನೆಯಲ್ಲಿ 40 50 80 ಜನ ವಾಸ ಇದ್ದಾರೆ ಔರ್ ಜಬ್ ಉನ್ಕೋ ವಹಾ ہم ಜಾನ್ ಡುಂಡೇ ಜಾತೆ ಹೇ ವಹಾ ಪೇ ಕೋಯಿ ನಹೇ ಅಲ್ಲಿ ನಾವು ನಮ್ ಜನಾನ ಕಳಿಸದಂತ ಸಂದರ್ಭದಲ್ಲಿ ಅಲ್ಲಿ ನಾವು ಪರಿಶೆಯ ಮಾಡದಂತ ಸಂದರ್ಭದಲ್ಲಿ ಅಲ್ಲಿ ನಮಗೆ ಯಾರು ಕೂಡ ಸಿಗಲಿಲ್ಲ ಔರ್ ಘರ್ ಕಾ ಮಾলেক ಬಿಜೆಪಿ ಕಾ ಲೀಡರ್ ಅಲ್ಲಿ ಯಾರಿದ್ದಾರೆ ಅಂತಂದ್ರೆ ಅಲ್ಲಿರ್ತಕ್ಕಂಥದ್ದು ಬಿಜೆಪಿ ಪಕ್ಷದ ಒಬ್ಬ ನಾಯಕ ಇನ್ ವ್ಯಾಲಿಡ್ ಫೋಟೋ ಕಿ ಹಸಾರೋಟ್ ದಿಖ ನೀತಿ ಕೆಲವೊಂದು ಮತದಾರರ ಗುರುತಿನ ಚೀಟಿಯಲ್ಲಿ ಮತದಾರರ ಭಾವಚಿತ್ರನೇ ಚಿತ್ರ ಸಿಕ್ಕಲ್ಲ ನಾಲ್ಕು ಸಾವಿರ ಈ ರೀತಿಯಾದಂತಹ ಪ್ರಕರಣಗಳನ್ನ ನಾವು ನೋಡಿದ್ದೇವೆ ಔರ್ ಚೌತಿಸ ಹಸಾರ ತೀರ್ ಚ ವೋಟ್ ಜಹಾ ಫಾರ್ಮ್ 6 ಕೊ ಮಿಸ್ಯೂಸ್ ಕಿಯಾ ಗಯಾ ಹ ಮತ್ತೆ ಅದರ್ ಜೊತೆಗೆ ವಿಶೇಷವಾಗಿ ಸುಮಾರು 32000 ಪ್ರಕರಣಗಳಲ್ಲಿ ಮತದಾರರ ಪಟ್ಟಿಯಲ್ಲಿ ನಮೂನೆ 6 ರಲ್ಲಿ ಏನು ನೂತನವಾಗಿ ಮತನ ಹಾಕೋಬೇಕು ಅದರಲ್ಲಿ ನಾವು ಅವ್ಯವಹಾರ ಕಂಡುದೇವೆ ಫಾರ್ಮ್ 6 ಫಸ್ಟ್ ಟೈಮ್ ವೋಟರ್ಸ್ ಕಲೆ hoti hai ನಮೂನೆ ಆರ್ ಎನಿರತೆ ಚುನಾವಣೆಯ ಪ್ರಕ್ರಿಯೆಯಲ್ಲಿ ಅದು ನೂತನವಾಗಿ ಮತದಾನ ಮಾಡೋರಗೋಸ್ಕರ ಮೀಸಲ್ ಮಾಡಿರತಕ್ಕಂತ ನಮೂನೆ 34000 ऐसे लोग हैं जिनकी आयु किसी की 90 साल किसी की 80 81 82 34000 ई ರೀತಿಯದಂತ ಜನ ಇದ್ದಾರೆ ಯಾರ್ ವಯಸು 95 ವರ್ಷ ಆಗಿದೆ 90 ವರ್ಷ ಆಗಿದೆ 85 ವರ್ಷ ಆಗಿದೆ ಈ ರೀತಿಯದಂತ 34000 ಜನ ಇದ್ದಾರೆ ಈ ಸ್ಪ್ರಕಾರಸೇ 1 ಲಕ್ಷ वोट ইলেকಷನ್ ಕಮಿಷನ್ ಆರ್ ಬಿಜೆಪಿ ನೇ ಚೋರಿ ಕಿಯಾ ಹೈ ಈ ರೀತಿಯಲ್ಲಿ ಈ ಮಾದರಿಯಲ್ಲಿ बीजेपी पक्षा ಮತ್ತೆ ಚುನಾವಣಾ ಆಯೋಗ 1 ಲಕ್ಷ ಮತಗಳ ಕಳತನನ ಮಾಡಿರತಕ್ಕಂತದ್ದು ನಾವು ನೋಡಿದ್ದೇವೆ ಡುಪ್ಲಿಕೇಟ್ ವೋಟರ್ಸ್ ಮೇ ایک ವ್ಯಕ್ತಿ ಕರ್ನಾಟಕ میں ووٹ دیتا ہے اس کے بعد Uttar Pradesh में, में वोट देता, देता है नकली ಮತದರ ಪಟ್ಟಿಯಲ್ಲಿ ನಾವು ನೋಡಿದೆವಿ ನಕಲು ಮಾಡ್ಕೊಂಡು ಒब्बे ಮತದಾರನು कर्नाटक राज्यದಲ್ಲಿ ಮತ ಹಾಕ್ತಾನೆ ಮಹಾರಾಷ್ಟ್ರದಲ್ಲಿ ಮತ ಹಾಕ್ತಾನೆ ಯುಪಿ ರಾಜ್ಯದಲ್ಲಿ ಮತ ಹಾಕ್ತಾನೆ ಮತ ಚಲಾಯಿಸುವ ಅಧಿಕಾರ उसको ಬೆಂಗಳೂರು ಮೇಹ ಲಕ್ನೋ ಮೇಹ ವಾರಣಾಸಿ ಮೇಹ ಅಲಗ ಅಲಗ ಜಗೇ ದೇಶ ಮೇಹ ಈ ಲೋಗ್ ವೋಟ್ ಡಾಲ್ನೆ ಕೆ ಲಿಯೇ ಆಥರೈಸ್ಡ್ ಹೈ ಮತದಾನ ಮಾಡುವಂತ ಹಕ್ಕು ಈ ವ್ಯಕ್ತಿಗೆ ಬೆಂಗಳೂರಿನಲ್ಲಿ ಇದೆ ಲಕ್ನೋನಲ್ಲಿ ಇದೆ ವಾರಣಾಸಿನಲ್ಲಿದೆ ಈ ದೇಶದ ವಿವಿಧ ವಿವಿಧ ಭಾಗಗಳಲ್ಲಿ ಮತದಾನ ಮಾಡಂತ ಹಕ್ಕನ್ನ ಈ ವ್ಯಕ್ತಿ ಕೊಟ್ಟಿದ್ದಾರೆ ಮುಚ್ಚೆ ಎಲೆಕ್ಷನ್ ಕಮಿಷನ್ ಅಫಿಡೇವಿಟ್ ಮಾಡ್ತಾ ನನ್ನ ಹತ್ರ ಇವತ್ತು ಚುನಾವಣೆ ಆಯೋಗ ಪ್ರಮಾಣ ಪತ್ರ ಕೇಳ್ತಾ ಇದಾರೆ ಮುಂಚೆ ಕೇಳ್ತಾ ನಿಮಗೆ ಓಟ್ಲೇನಾ ಅವ್ರು ನನ್ಗೆ ಕೇಳ್ತಾ ಇದಾರೆ ನಿಮ್ ಮುಂದೆ ಬಂದು ಪ್ರಮಾಣ ಮಾಡಿ ಅಂತ ಹೇಳಿ ಪಾರ್ಲಿಮೆಂಟ್ ಪಾರ್ಲಿಮೆಂಟ್ ಅಂದರ್ ಓದ್ಲಿ ಆಯ್ತು ನಾನು ಸಂವಿಧಾನ ಕೆ ಕೆ ಸಾಮ್ನೆ ಪರ್ ಅಹ್ ಇಸ್ಪೆ ಹಾಟ್ ಡಾಲ್ಕರ್ ಓತ್ لیا ಅಹೆ ನಾನು ಸಂಸದ್ ಭವನದಲ್ಲಿ ಪ್ರತಿಜ್ಞೆ ಮಾಡಿದಿನಿ ಸಂಸದ್ನಲ್ಲಿ ಪ್ರತಿಜ್ಞೆ ಮಾಡಿದಿನಿ ಈ ಸಂವಿಧಾನದ ಮೇಲೆ ನಾನು ಪ್ರತಿಜ್ಞೆ ಮಾಡಿದಿನಿ ನಾನು ನುಡಿಯಂತದ್ದೆಲ್ಲ ಸತ್ಯ ಅಂತ ಪ್ರತಿಜ್ಞೆ ಮಾಡಿದ್ದೇನೆ ಔರ್ આજ जब हिंदुस्तान की जनता हमारे डेटा को लेकर इलेक्शन कमीशन के वेबसाइट पर सवाल पूछ रही है तो इलेक्शन कमीशन ने अपना वेबसाइट बंद कर दिया ಇವತ್ತು ನಮ್ಮ ದೇಶದ ప్రజಗಳು ನಮ್ಮ ಒಂದು ಪತ್ರಿಕಾ ಗೋಷ್ಟಿ ನೋಡಿದ ನಂತರ ಚುನಾವಣಾ ಆಯೋಗದ ವೆಬ್ಸೈಟ್ ಅಲ್ಲಿ ಪ್ರಶ್ನೆ ಮಾಡಕ್ಕೆ ಪ್ರಯತ್ನ ಮಾಡಿದ್ರೆ ಚುನಾವಣಾ ಆಯೋಗದ ವೆಬ್ಸೈಟ್ ಮಧ್ಯಪ್ರದೇಶ ರಾಜಸ್ಥಾನ್ ಬಿಹಾರ ಕೆ ವೆಬ್ಸೈಟ್ बंद कर दिए हैं इवत्त ಬೇರೆ ಬೇರೆ ರಾಜ್ಯಗಳ ವೆಬ್ಸೈಟ್ ಚುನಾವಣಾ ವೆಬ್ಸೈಟ್ ಬಿಹಾರದ ಚುನಾವಣಾ ವೆಬ್ಸೈಟ್ ನೆವತ್ ಬಂದ್ ಮಾಡಿದ್ದಾರೆ ಕ್ಯೂಕಿ ವೋ ಜಾನ್ತೆ ہیں ಕಿ अगर हिंदुस्तान ಕಿ ಜನತಾ نے इसी ಡೇಟಾ ಕೋ ಲೇಕರ್ ಸવાલ ಪೂಚ್ನಾ ಶುರು ಕರ್ دیا

ನಾನು ಈ ವೇದಿಕೆ ಮುಖಾಂತರವಾಗಿ ಚುನಾವಣೆ ಆಯೋಗ ಮನವಿ ಏನಂತಂದ್ರೆ ಈ ದೇಶದಲ್ಲಿರ್ತಕ್ಕಂತ ಎಲ್ಲ ಚುನಾವಣೆಯ ಪಟ್ಟಿಗಳನ್ನ ನಮ್ಗೆ ಎಲೆಕ್ಟ್ರಾನಿಕ್ ಫಾರ್ಮ್ ಅಲ್ಲಿ ಡಿಜಿಟಲ್ ಫಾರ್ಮ್ ಅಲ್ಲಿ ಕೊಡಿ ಅಂತ ಹೇಳಿ ವಿಡಿಯೋಗ್ರಾಫಿ ರೆಕಾರ್ಡ್ಸ್ ಇವತ್ತೇನು ನೀವು ರೆಕಾರ್ಡಿಂಗ್ ಮಾಡ್ತಿರೋ ಮತಗಟ್ಟೆಗಳಲ್ಲಿ ಆ ರೆಕಾರ್ಡಿಂಗ್ ಮಾಡಿದಂತ ಮಾಹಿತಿನ ನಮಗೆ ಕೊಡಿ ಅಂತ ಹೇಳಿ ಸೀಟ್ ಸಾ ಚೋರಿ ಹುಟ್ಟು ಇವತ್ತ ಮಾಹಿತಿ ನಮಗ್ ಕೊಟ್ರೆ ನಾವು ಸಾಬೀತ್ ಮಾಡಿ ತೋರಿಸ್ತೀವಿ ಇಲ್ಲಿ ಒಂದು ಮತ ಇಲ್ಲಿ ಒಂದು ಸೀಟಿನ ಕಳತನ ಆಗಿದೆ ಅಂತ ಹೇಳಿ ಕರ್ನಾಟಕ ಮೇ ಮೇ ಕರ್ನಾಟಕ ಚೋರಿ ಚೋರಿ ಈ ಕಳತನ ಕೇವಲ ಕರ್ನಾಟಕ ರಾಜ್ಯದ ಒಂದರಲ್ಲೇ ಅಲ್ಲ ಭಾರತ ದೇಶಾದ್ಯಂತ ಪೂರ್ತಿ ಈ ರೀತಿಯಾಗಿ ಮತಗಳ ಕಳ್ತಾನ ಆಗಿದೆ ಎಲೆಕ್ಷನ್ ಕಮಿಷನ್ ಬಿಜೆಪಿ ಕನ ಎಲೆಕ್ಷನ್ ಕಮಿಷನ್ संविधान के लिए काम करता है इवत्त इलेक्शन इवत्त चुनाव आयोग यानी ने बीजेपी और परवाग निंतीदे इलेक्शन कमीशन यानी ने इवत्त संविधान विरुद्ध विरुद्धवागी इवत्त ನಡೆಕೋತಾ ಇದೆ और कर्नाटक में सीट चोरी की गई है एक लोकसभा को हमने जांच करके निकाला है मैं कह सकता हूं कि एक से ज्यादा सीटें यहां चोरी हुई हैं इवत्त कर्नाटक दली नाऊ ओंदू ಆ ಕ್ಷೇತ್ರದಲ್ಲಿ ಆದಂತ ಕಳ್ತಾನಾನ ನಾವು ಸಾಬೀತ್ ಮಾಡಿದೀವಿ ನೂರಕ್ಕೆ ನೂರ ನಾನು ನಿಮಗೆ ಆಶ್ವಾಸನೆ ಕೊಡ್ತೀನಿ ಕರ್ನಾಟಕ ರಾಜ್ಯಾದ್ಯಂತ ನಾವು ಪರಿಶೀಲನೆ ಮಾಡಿದ್ರೆ ಒಂದಲ್ಲ ಹಲwaar ಉದಾಹರಣೆ ನಮಗೆ ಸಿಗುತ್ತೆ ಅಂತ ಹೇಳಿ ಜೋ ಕಾನ್ಸ್ಟಿಟ್ಯೂಷನ್ ಕಾ ಫೌಂಡೇಷನಲ್ ಐಡಿಯಾ ಹ್ 1 ಮ್ಯಾನ್ 1 ವೋಟ್ ಇಸ್ ಪರ ಎಲೆಕ್ಷನ್ ಕಮಿಷನ್ ಔರ್ ಉಸ್ಕೆ سارے کے سارے ಆಕ್ರಮಣ कर रहे हैं इसका मतलब वो संविधान पर आक्रमण कर रहे हैं इवತ್ತು ಸಂವಿಧಾನದ ಮೂಲಧ್ಯೇಯ ಇದಿರೇ ಸಂವಿಧಾನದ ಮೂಲ ಧ್ಯೇಯ ಅಂದ್ರೆ ಒಬ್ಬ ವ್ಯಕ್ತಿಗೆ ಒಂದೇ ಮತ ಅನ್ನ ಚುನಾವಣೆ ಆಯೋಗದ ಅಧಿಕಾರಿಗಳು ಅವರಲ್ಲಿರ್ತಕ್ಕಂಥ ಸಿಬ್ಬಂದಿ ವರ್ಗದವರು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಸೇರಿ ಈ ಸಂವಿಧಾನದ ಮೇಲೆ ಪ್ರಹಾರ ಮಾಡಿ ಅದ್ರ ಮೇಲೆ ಹಲ್ಲೆ ಮಾಡಿ ಹಿಂದೂಸ್ತಾನೆ ಗರೀಬ್ ಜನತಾ ಪರ ಆಕ್ರಮಣ ಕರ್ನಾಟಕ ರಾಜ್ಯದ ಭಾರತ ದೇಶದ ಬಡ ಜನರ ಮೇಲೆ ಆಕ್ರಮಣ ಮಾಡ್ತಾ ಇದಾರೆ ಚಾತ್ರೆ ಹೋಕ್ಕೆ ಆಕ್ರಮಣ ಬಚೋಗಿರ್ ಎಲ್ಲರಿಗೂ ಕೂಡ ಸ್ಪಷ್ಟವಾಗಿ ಬಯಸ್ತೇನೆ ನೀವು ಈ ಸಂವಿಧಾನದ ಮೇಲೆ ಪ್ರಹಾರ ಮಾಡಿ ನೀವು ಯಶಸ್ವಿ ಆಗ್ತೀರಾ ತಾವು ಮತ್ತೊಮ್ಮೆ ಆಲೋಚನೆ ಮಾಡಬೇಕು ಅಂತ ಒಂದು ವಾರ್ನಿಂಗ್ ಕೊಡ್ತೀನಿ ಟೈಮ್ ಲೇಗ ಮಗನ ಪಕ್ಡೇಗೆ ಸಮಯ ಬರುತ್ತೆ ಆದ್ರೆ ನಿಮ್ಗೆ ತಕ್ಕದಂತ ಪಾಠ पाठ कल मेरी बात याद रखना देशाद्यनता क्योंकि आप अगर इस पर हमला करोगे तो हम आप पर हमला करेंगे संविधान मेल हल्ले ने हल्के निम गुरी ये हिंदुस्तान की आवाज है ये पवित्रवाद ग्रंथ दखिए नरेंद्र मोदी 25 सीट की मार्जिन से प्रधानमंत्री हैं ताव نن पिटको बेकू नरेंद्र मोदीवर केवल 25 सीटें ಗಳಿಂದ ಇವತ್ತು ಈ ದೇಶದ ಪ್ರಧಾನ ಮಂತ್ರಿ ಆಗಿದ್ದಾರೆ ایک सीट हमने दिखा दी कि चोरी हुई है उन सीटನ ನಾವು ಸಾಬೀತ ಮಾಡಿ ತೋರಿಸಿದೀವಿ ಕಳ್ತಾನೆ ಆಗಿದೆ ಆ सीट ಅಲ್ಲ ಅಂತ ಹೇಳಿ 25 सीट ओ 35000 ಯಕ ಕಮ್ ವೋಟೋ ಸೆ જીತೆ ہیں 25 ಸ್ಥಾನಗಳನ್ನ ಅವರು 34000 ಕ್ಕಿನ ನಡುವೆ ಅಂತರದಲ್ಲಿ ಇವ ಜಯ ಸಾಧಿಸಿರುವುದನ್ನು ನಾವು ನೋಡಿದೆವಿ ಅಗರ್ ಅಮೆ ಎಲೆಕ್ಟ್ರಾನಿಕ್ ಡೇಟಾ मिल जाए हम साबित कर देंगे कि हिंदुस्तान का प्रधानमंत्री चोरी करके प्रधानमंत्री बना है इवತ್ತು ನಮಗೆ ಸರಿಯಾದಂತ ಮಾಹಿತಿ ಕೊಟ್ರೆ ನಾವು ಸಾಕ್ಷಿಯಾಗಿ ತೋರಿಸ್ತೀವಿ ಈ ದೇಶದ ಪ್ರಧಾನಮಂತ್ರಿ ಕಳ್ಳತನ ಮಾಡಿ ಪ್ರಧಾನಮಂತ್ರಿ ಆಗಿರತಕ್ಕಂತ ಪೂರ್ೇ ದೇಶ ಕೈಯೆ ಸವಾಲ್ ಪೂಚ್ನಾ ಚಾಹಿಯೇ ಕಿ ইলেকಷನ್ ಕಮಿಷನ್ ಎಲೆಕ್ಟ್ರಾನಿಕ್ ಡೇಟಾ ವಿಡಿಯೋಗ್ರಾಫಿ ಕ್ಯೂ ನೀವು ಇವತ್ತು ಪೂರ್ತಿ ದೇಶ ಒಕ್ಕೊಳನಿಂದ ಪ್ರಶ್ನೆ ಮಾಡಬೇಕಾಗಿದೆ ಚುನಾವಣೆ ಆಯೋಗ ಡಿಜಿಟಲ್ ರೆಕಾರ್ಡ್ ನ ಮತ್ತೆ ರೆಕಾರ್ಡಿಂಗ್ ಗಳನ್ನ ವಿಡಿಯೋ ರೆಕಾರ್ಡಿಂಗ್ ನ ಯಾಕೆ ಕೊಡ್ತಾ ಇಲ್ಲ ಅಂತ ಹೇಳಿ ಮೀಡರ್ ಆಫ್ ಆಪೋಸಿಷನ್ ಹೂ ಮಗ ಅಕೇಲ ನೀ ಬೋಲ್ ರಾ ನಾನು ವಿರೋಧ ಪಕ್ಷದ ನಾಯಕನಾಗಿರ್ಬೋದು ಅದ್ರೆ ನಾನು ಒಪ್ಪಂಟಿಗನಾಗಿ ಮಾತಾಡ್ತಾ ಇಲ್ಲ હિન્દುಸ್ತಾನ್ ಕಿ ಸಾರಿ ಕಿ ಸಾರಿ ರಾಜನೀತಿಕ ಆಪೋಸಿಷನ್ ಕಿ ಪಾರ್ಟੀਆਂ ಯೆ ಸವಾಲ್ ಪೂಚ್ ರೀ ಹೈ ಈ ದೇಶದ ಎಲ್ಲಾ ರಾಜಕೀಯ ಪಕ್ಷಗಳು ಕೂಡ ನಮ್ಮ ಜೊತೆ ನಿಂತು ಇದನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ ಔರ್ ಎಲೆಕ್ಷನ್ ಕಮಿಷನ್ ಕೋ ಏಕ್ ದಮ್ ಯೆ ಡೇಟಾ ಹಮಾರೆ حوالے ಕರ್ ದೇನಾ ಚಹಿಯೇ ಅದೇ ರೀತಿಯಲ್ಲಿ ಚುನಾವಣಾ ಆಯೋಗ ಈ ಕೂಡ್ಲೇನೆ ಈ ಎಲ್ಲಾ ಮಾಹಿತಿಗಳನ್ನು ಬಹಿರಂಗಪಡಿಸಬೇಕು ಅಂತ ಹೇಳ್ತೇನೆ ಕರ್ನಾಟಕ್ ಮೇ ಜೋಹ್ನೆ ಡೇಟಾ نکಾಲಾ ಹೈ ಕ್ರೈಮ್ ಕನ್ಸ್ ಕರ್ನಾಟಕ ರಾಜ್ಯದಲ್ಲಿ ನಾವು ತೆಗೆದಿರ್ತಕ್ಕಂಥ ಮಾಹಿತಿ ಒಂದು ದೊಡ್ಡ ಕುತಂತ್ರದ ಸಾಕ್ಷಿಯ ಗುಡ್ಡ ಆಗಿ ನಿಂತಿದೆ ಆರು ತಿಂಗಳ ಕಾಲಾವಧಿ ಆಗಿದೆ ಆ ಮಾಹಿತಿನೆಲ್ಲ ಸಂಗ್ರಹ ಮಾಡೋದಕ್ಕೋಸ್ಕರ ಇತರ ಬಡ ಕಾಗದ ಕಾಗದಗಳ ಪತ್ರಗಳ ಪೇಪರ್ಗಳನ್ನ ಇವತ್ತು ನಾವು ಪರಿಶೀಲನೆ ಮಾಡಿದ್ದೇವೆ एक फोटो को लाखों फोटो के सामने कंपेयर किया है ओंद भावचित्रना लक्ष्यांतर भावचित्रಗಳ ಜೊತೆಗೆ ಹೋಲಿಕೆ ಮಾಡಿದ್ದೇವೆ ನಾವು દરેક નામ کو चेक किया है प्रत्येೊಂದು ಹೆಸರುನಾ ನಾವು ಪರಿಶೀಲನೆ ಮಾಡಿದ್ದೇವೆ اور ہم اس ہم مانتے ہیں کہ ہندوستان کا پورا کا پورا جو ڈیٹا ہے الیکشن کا ڈیٹا ہے وہ ایوڈینس ہے ಇವತ್ತು ನಾವು ಹೇಳ್ತೀವಿ ಭಾರತ ದೇಶದಲ್ಲಿ ನಡೆದಿರತಕ್ಕಂತ ಚುನಾವಣೆಗಳಲ್ಲಿ ಇರತಕ್ಕಂತ ಮತಪಟ್ಟಿಗಳು ಇದಕ್ಕೆ ಸಾಕ್ಷಿ ಆಗಿವೆ ಪ್ರತಿಯೊಂದು ಸಾಕ್ಷಿನ ನಾಶ ಮಾಡಿದ್ದಾರೆ ಕ್ರೈಮ್ ಬಡ ಈ ರೀತಿಯಾದಂತಹ ಕುತಂತ್ರನ ಈ ತಪ್ಪುಗಳನ್ನ ಅವರು ಮುಂದುವರಿಸ್ತಾನೆ ಹೋಗ್ತಾ ಇದಾರೆ ಎಲೆಕ್ಷನ್ ಕಮಿಷನ್ ಸಮಜನಾ ಹೋಗಿ

ನೇರವಾಗಿ ನಾವು ನಿಮ್ಗೆ ಹೇಳ್ತಾ ಇದ್ದೀವಿ ಒಂದು ಕ್ಷೇತ್ರ ಅಲ್ಲ ಐದು ಹತ್ತು ಹದಿನೈದು ಇಪ್ಪತ್ತೈದು ಕ್ಷೇತ್ರಗಳಲ್ಲಿ ನಾವು ಈ ಮಾಹಿತಿನ ಸಂಗ್ರಹ ಮಾಡಿ ಬಹಿರಂಗ ಮಾಡ್ತೀವಿ ಮಾಹಿತಿ ಇದೆ ಇದ್ರ ಬಗ್ಗೆ ಸಕ್ತೇ ನೀವು ಇದನ್ನ ಯಾವುದೇ ಕಾರಣಕ್ಕೂ ಬಚ್ಚಿಡಕಾಗಲ್ಲ ಮುಚ್ಚಿಡಕ್ಕಾಗಲ್ಲ ಅವ್ರಹ್ ಸತ್ತೆ ನೀವು ಸುಮ್ನೆ ಕೂಡ ಇರಕ್ ಸಾಧ್ಯವಿಲ್ಲ ನಾ ಏಕ್ ದಿನ ऑपोजिशन का सामना करना पड़ेगा ಒಂದಲ್ಲ ಒಂದಿನ ನೀವು ವಿರೋಧ ಪಕ್ಷಗಳನ್ನ ಎದುರಿಸಲೇಬೇಕಾಗುತ್ತೆ ಅಂತ ಹೇಳ್ತೀನಿ ಸಂದರ್ಭದಲ್ಲಿ ہر ಆಫೀಸರ್ ಕೋ ಔರ್ ইলেকશન కమిಷನರ್ ಕೋ ಈ ಬಾತ್ ಅಚ್ಚಿ ತರೇ سمجھಲೇನಿ ಚಹಿಯೇ ಚುನಾವಣಾ ಆಯೋಗದ ಪ್ರತಿಯೊಬ್ಬ ಅಧಿಕಾರಿಗೆ ಅವರ ಮುಖ್ಯಸ್ಥರಿಗೆ ಪ್ರತಿಯೊಬ್ಬರಿಗೂ ಕೂಡ ಈ ವಿಷಯ ಮನವರಿಕೆ ಆಗಬೇಕು ಅಂತ ಹೇಳ್ತೀನಿ ಯಾಕಪ್ಪೆ ಏಕ್ ಲೋಕಸಭಾ ચોರಿ ಕಿ گئی ಏಲ್ಲ ಒಂದು ಚುನಾವಣೆಯ ಫಲಿತಾಂಶನ ಕಳ್ತಾನಾ ಮಾಡಿದಂತಾಗಿದೆ ಏ ಕ್ರಿಮಿನಲ್ ಆಕ್ಟ್ ಏ ಕರ್ನಾಟಕದ ಜನತಾಕ್ಕೆ खिलाफ ಏ ಕ್ರಿಮಿನಲ್ ಆಕ್ಟ್ ಏ ಇದು ಕರ್ನಾಟಕ ರಾಜ್ಯದ ಜನತೆಯ ವಿರುದ್ಧವಾಗಿ ಇದೊಂದು ದೊಡ್ಡ ಅಪರಾಧವಾಗಿ ನಿಂತಿದೆ ಅಪರಾಧ ಮಾಡಿದರೆ ಇವತ್ತು ಕರ್ನಾಟಕದ ವಿರುದ್ಧವಾಗಿ ಕರ್ನಾಟಕಕ್ಕೆ ಕರ್ನಾಟಕ ಆ ಸರ್ಕಾರ ಕೊ ಈ ಕ್ರೈಮ್ ಕಾ ಇನ್ವೆಸ್ಟಿಗೇಷನ್ ಕರ್ನಾ ಚಹಿಯೇ ಔರ್ ಆಕ್ಷನ್ ಲಿಯಾ ಜಾನಾ ಚಹಿಯೇ ಕರ್ನಾಟಕ ರಾಜ್ಯ ಸರ್ಕಾರ ಈ ಒಂದು ಅಪರಾಧದ ವಿರುದ್ಧವಾಗಿ तनिख नडस जन जो इलेक्शन कमीशन के ऑफिसर्स हैं, जिन्होंने हजार दस हजार पंद्रह हजार लोगों को फेक लोगों को वोटर लिस्ट में डाला है इनसे सवाल पूछना चाहिए अधिकारी हावर मतगणना मतदार पट्टी सारे प्रश्न और महादेवापुरा की सच्चाई निकालनी चाहिए ಮತ್ತೆ ಮಾಧೇವಾಪುರ ಚುನಾವಣೆಯಲ್ಲಿ ನಡೆಸಂತ ವಾಸ್ತವಾಂಶಾನ ಹೊರಗೆ ತಗಬೇಕಾಗಿದೆ मैं आप सबका दिल से धन्यवाद करता हूं कि आप कांग्रेस पार्टी के कार्यकर्ता जिनके खून में इस संविधान का डीएनए நான் ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಮನಃಪೂರ್ವಕವಾದಂತ ಧನ್ಯವಾದ ಹೇಳಕ್ಕೆ ಬಯಸ್ತಿನೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಾದಂತ ತಾವೆಲ್ಲರೂ ಕೂಡ ತಮ್ಮ ರಕ್ತಗತವಾಗಿ ರಕ್ತದಲ್ಲಿ संविधान तमेल आपको याद होगा हो कि कर्नाटक की सरकार चोरी की गई थी हिंदे कर्नाटक राज्य सरकार कलता पैसा देकर चोरी की गई थी कास को सरकार कल्तना आयु और मैं आपसे अब कह रहा हूं सेंट परसेंट सबूत के साथ कि लोकसभा में भी आपसे चोरी की गई है। नान मतों में तम게 ಹೇಳ್ತಾಯಿದಿನಿ 100ಕ್ಕೆ 100 ವಿಶ್ವಾಸದೊಂದಿಗೆ ಹೇಳ್ತಾಯಿದಿನಿ ಸಾಕ್ಷಿ ಆಧಾರದ ಜೊತೆ ಹೇಳ್ತಾಯಿದಿನಿ ಲೋಕಸಭೆಯ ಚುನಾವಣೆ ಕೂಡ ಕಳ್ಳತನ ಆಗಿದೆ ಅಂತ ಹೇಳಿ ಬಿಜೆಪಿ ಕಿ ವಿಚಾರಧಾರಾ ಈ ಸಂವಿಧಾನಕ್ಕೆ खिलाफ है, तुर, है, है बीजेपी, इस बीजेपी और तत्व सिद्धांत ಈ ಸಂವಿಧಾನದ ವಿರೋಧವಾಗಿದೆ और ये हिंदुस्तान के गरीब लोगों का किसानों का मजदूरों का छोटे व्यापारियों का हथियार ಇವತ್ತು ಈ ಸಂವಿಧಾನ ಈ ದೇಶದಲ್ಲಿ ಇರತಕ್ಕಂತ ಬಡವರು ಕಾರ್ಮಿಕರು ರೈತರು ಕೂಲಿ ವರ್ಗದವರು ಇವರೆಲ್ಲರ ರಕ್ಷಣೆಗೆ ಈ ಒಂದು ಪವಿತ್ರ ಪುಸ್ತಕ ಮಾತ್ರ ಹರ್ ಕಾಂಗ್ರೆಸ್ ಪಾರ್ಟಿಗ ಕಾರ್ಯಕರ್ತ ಕಾಂಗ್ರೆಸ್ ಪಕ್ಷದ ನಾಯಕರುಗಳು ಮುಖಂಡರು ಕಾರ್ಯಕರ್ತರು ತಾವೆಲ್ಲರೂ ಕೂಡ ಇದರ ರಕ್ಷಣೆಯನ್ನ ಮಾಡಬೇಕು ಅಂತ ಮನವಿ ಮಾಡ್ತೀನಿ ಕಮಿಷನ್ ಕೋ ಎಕ್ದ್ ಹಿಂದೂಸ್ತಾನ್ ಕಿ ಸಾರಿ ಕಿ ಸಾರಿ ಎಲೆಕ್ಟ್ರಾನಿಕ್ ವೋಟರ್ ಲಿಸ್ಟ್ ಪಿಚಲೆ ದಸ್ ಸಾಲ್ ಕಿ ಿ ದಿನಿ ಚಾ ಚುನಾವಣೆ ಆಯೋಗ ಇವತ್ತು ಈ ದೇಶದಲ್ಲಿ ನಡೆದಂತ ಕಳೆದ ಹತ್ತು ವರ್ಷದ ಚುನಾವಣೆಗಳ ಮತದಾರರ ಪಟ್ಟಿನ ಈ ಕೂಡಲೇ ಬಿಡುಗಡೆ ಮಾಡಬೇಕು ಅಂತ ಆಗ್ರಹ ಮಾಡ್ತೇವೆ ವಿಡಿಯೋಗ್ರಾಫಿ ಬಿ ಅದ್ರ ಜೊತೆಗೆ ಮತಗಟ್ಟೆಗಳಲ್ಲಿ ವಿಡಿಯೋ ರೆಕಾರ್ಡಿಂಗ್ ಕೂಡ ಬಹಿರಂಗ ಪಡಿಸಬೇಕು ಅಂತ ಹೇಳ್ತೇವೆ ಓರ್ ಅಗರ ಕ್ರೈಮ್ ಛುಪಾ ಇವ್ರೇನಾದ್ರೂ ಈ ಮಾಹಿತಿನ ಹಂಚಿಲ್ಲ ಅಂತಂದ್ರೆ ಯೋರೊಂದು ದೊಡ್ಡ ಅಪರಾಧಾನ ಬಚ್ಚಿಡತಾ ಇದ್ದಾರೆ ಅಂತ ಆಗುತ್ತೆ. ಔರ್ ಬಿಜೆಪಿ ಕೋ ইলেকಷನ್ ಚೋರಿ ಕರ್ನೆ ಕಿ ಮದದ್ ಕರ್ رہے ہیں۔ ಮತದ್ರ ಜೊತೆಗೆ ಚುನಾವಣಾ ಆಯೋಗ ಬಿಜೆಪಿ ಪಕ್ಷಕ್ಕೆ ಚುನಾವಣಾ ಮತಗಳತನ ಮಾಡೋದಕ್ಕೆ ಸಹಕಾರ ಕೊಡ್ತಾ ಇದೆ ಅಂತ ಆಗುತ್ತೆ. ಜೈ ಸಂವಿಧಾನ ಜೈ ಹಿಂದ್ ಜೈ ಸಂವಿಧಾನ. ಯಾವಾ ಹಲೋ. ಧನ್ಯವಾದಗಳು. ವಿರೋಧ ಪಕ್ಷದ ನಾಯಕರ ಅಂದ ರಾಹುಲ್ ಗಾಂಧಿ ಅವರಿಗೆ ನೀವೆಲ್ಲ ನಿಂತ್ಕೊಂಡು